ಚಳಿಗಾಲದಲ್ಲೂ ಕೂಡ ಈ ಬಾರಿ ಮಳೆ ಆಗುವಂಥ ಸಾಧ್ಯತೆ ಇದೆ. ಇದಕ್ಕೆ ಕಾರಣ ಅಂದರೆ ನಿಮಗೆ ಬಂಗಾಳ ಕೊಲ್ಲಿಯಲ್ಲಿ ಆದಂಥ ವಾಯುಭಾರ ಕುಸಿತದ ಪರಿಣಾಮ Fengal ಅನ್ನುವಂಥ Cyclone ಈಗಾಗಲೇ ಶುರುವಾಗಿದೆ. ಡಿಸೆಂಬರ್ 1ನೇ ತಾರೀಕುವರೆಗೂ ಕೂಡ ಈ Cyclone ಇರುತ್ತೆ ಅಂತೇಳಿ ಮಾಹಿತಿ ಇದೆ. ಇದು ಇನ್ನೂ 2 ದಿನಗಳ ಕಾಲ ಮುಂದುವರಿಯುವಂಥ ಸಾಧ್ಯತೆ ಇದೆ. ಇದರ ಪರಿಣಾಮ ಇದಾಗ್ತಾ ಇರೋದು ಎಲ್ಲಿ ಹೆಚ್ಚು ಪರಿಣಾಮ ಅಂತಂದರೆ ತಮಿಳುನಾಡಿನಲ್ಲಿ, ದಕ್ಷಿಣ ಭಾರತದ ತಮಿಳುನಾಡು ಮತ್ತು ಆಂಧ್ರ ಭಾಗದಲ್ಲೂ ಕೂಡ ಇದರ ಎಫೆಕ್ಟ್ ಆಗ್ತಾ ಇದೆ. ಬಟ್ ಅತಿ ಹೆಚ್ಚು ಎಫೆಕ್ಟ್ ಆಗ್ತಾ ಇರೋದು ತಮಿಳುನಾಡು ಭಾಗದಲ್ಲಿ. ಈಗಾಗಲೇ ಹಲವು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟನ್ನು ಘೋಷಣೆ ಮಾಡಿದರೆ, ಹಲವು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಕೆಲ ಜಿಲ್ಲೆಗಳಿಗೆ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನು ಕೊಟ್ಟಿದ್ದಾರೆ. ಮೊದಲೇ ಚಳಿ, ಅದರ ಜೊತೆಗೆ Cyclone ಎಫೆಕ್ಟ್, ಭಾರಿ ಮಳೆ ಆಗ್ತಿದೆ ಕೂಡ. ಇದರ ಎಫೆಕ್ಟ್ ಆಂಧ್ರ ಪಕ್ಕದ ಆಂಧ್ರ ಪ್ರದೇಶದಲ್ಲೂ ಕೂಡ ಹೆಚ್ಚಾಗ್ತಾ ಇದೆ, ಆಂಧ್ರ ತೆಲಂಗಾಣಕ್ಕೆ. ಅದರ ಜೊತೆಗೆ ನಮ್ಮ karnataka ಕೂಡ ಅದರ ಎಫೆಕ್ಟ್ ಆಗ್ತಾ ಇದೆ. ಆದರೆ ತುಂಬ ದೊಡ್ಡ ಮಟ್ಟದ ಎಫೆಕ್ಟ್ ಇದೆಯಾ ಇಲ್ವಾ, ಮತ್ತು ಈ ವಾರ ರಾಜ್ಯದಲ್ಲಿ ಎಲ್ಲಿ ಮಳೆ ಇರುತ್ತೆ ಮತ್ತು ಚಳಿಯ ತಾಪಮಾನ ಎಷ್ಟಿದೆ, ಮುಂದೆ ಇನ್ನೆಷ್ಟು ಆಗ್ಬೋದು, ಇದೆಲ್ಲದರ ಕುರಿತು ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೇನೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಆದಾಗ ಈ ರೀತಿಯಾದಂಥ ಹವಾಮಾನ ವೈಪರೀತ್ಯ ಆಗೋದು ಸಹಜ. ಅದರಲ್ಲೂ ಕೂಡ ಈ ಬಾರಿ ಹೆಚ್ಚು ತೊಂದರೆ ಆಗ್ತಾ ಇರೋದು ಯಾಕಂದರೆ ಚಂಡಮಾರುತದ ರೂಪ ತಾಳಿ ಅದು Fengal ಅನ್ನುವಂಥ ಸೈಕ್ಲೋನನ್ನು ಈಗಾಗಲೇ ಕಳೆದ 3-4 ದಿನಗಳಿಂದ ಆಂಧ್ರ ಪ್ರದೇಶದಲ್ಲಿ, ಅದಕ್ಕಿಂತ ಹೆಚ್ಚಾಗಿ ಚೆನ್ನೈಯಲ್ಲಿ, ಅಂದರೆ ನಿಮಗೆ ತಮಿಳುನಾಡಿನಲ್ಲಿ ಇದರ ಪರಿಣಾಮ ಹೆಚ್ಚಾಗಿದೆ. ಹಲವು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ, ಇನ್ನು ಕೆಲವು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ. ಭಾರಿ ಮತ್ತು ಅತಿ ಭಾರಿ ಮಳೆ ಆಗ್ತಿರೋ ಕಾರಣಕ್ಕಾಗಿ ಆ ಜಿಲ್ಲೆಗಳಿಗೆ ಶಾಲೆಗಳಿಗೆ ರಜೆಯನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಮೊದಲೇ ಚಳಿ ಇದೆ, ಅದರ ಜೊತೆಗೆ ಮಳೆ ಇರೋದ್ರಿಂದ ಇನ್ನಷ್ಟು ಸಾಕಷ್ಟು ತೊಂದರೆ ಆಗ್ತಾ ಇದೆ. ಎಸ್ಪೆಷಲಿ ಹೆಲ್ತ್, ಆರೋಗ್ಯದ ಬಗ್ಗೆ ಹೆಚ್ಚು ಪರಿಣಾಮ ಬೀರುವಂಥ ಸಾಧ್ಯತೆ ಇದೆ. ಚಳಿ ಇದೆಯಲ್ಲ, ತುಂಬ ಒಳ್ಳೆಯ ಚಳಿ ಏನಲ್ಲ, ಅದರಲ್ಲೂ ಕೂಡ ಸುಳಿಗಾಳಿ ಬಿಡ್ತಾ ಇರೋದು, ಇದು ಸಾಕಷ್ಟು ತೊಂದರೆ, ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ಮತ್ತು ಮಕ್ಕಳಿಗೆ. ಹಾಗಾದರೆ ನಮ್ಮ ರಾಜ್ಯಕ್ಕೆ ಇದರ ಪರಿಣಾಮ ಆಗೋದು ಹೇಗೆ ಅಂತಂದರೆ ಮಳೆ ಆಗುತ್ತೆ. ಮೊದಲೇ ಚಳಿ, ಬೆಂಗಳೂರಲ್ಲಿ ಕಳೆದ 2 ದಿನಗಳಿಂದ ಚಳಿಯ ತಾಪಮಾನ ಹೆಚ್ಚಾಗಿದೆ. ಇದು ಮುಂದೆ ಯಾವ ಲೆವೆಲ್ಗೆ ಹೋಗುತ್ತಂದರೆ 10ರಿಂದ 12 ಡಿಗ್ರಿವರೆಗೂ ಕೂಡ ಇಳಿಬೋದು. ಈ ಬಾರಿ ಅತಿ ಹೆಚ್ಚು ಚಳಿ ಇರುತ್ತೆ ಅಂತೇಳಿ ಹವಾಮಾನ ಇಲಾಖೆ ಮಾಹಿತಿಯನ್ನು ಕೊಡ್ತಾ ಇದೆ. ನಿಮಗೆ ಕಳೆದ ಒಂದು ವಾರದ ಮುಂಚಿತವಾಗಿ ಉತ್ತರ karnataka ಭಾಗದಲ್ಲಿ, ಅಂದರೆ ಕಲ್ಯಾಣ karnataka ಭಾಗದಲ್ಲಿ, ಉತ್ತರ karnataka ದ ಭಾಗದಲ್ಲಿ ಈಗಾಗಲೇ ಒಂದು 8ರಿಂದ 10 ದಿನ ಆಯಿತು ಚಳಿಯ ಸ್ವರೂಪ ಹೆಚ್ಚಾಗ್ತಾನೇ ಇದೆ. ಬೀದರ್ ಅಂತ ಜಿಲ್ಲೆಯಲ್ಲಿ 10 ಡಿಗ್ರಿ ತಾಪಮಾನ ಬರುವಂಥ ಸಾಧ್ಯತೆ ಇದೆ ಅಂತೇಳಿ ಹವಾಮಾನ ಇಲಾಖೆ ಮಾಹಿತಿ ಕೊಡ್ತಾ ಇರೋದು. ಈಗಾಗಲೇ 14, 15, 18 ಡಿಗ್ರಿ ಸೆಲ್ಸಿಯಸ್ ಚಳಿಯ ತಾಪಮಾನ ಇರೋದು ಈಗಾಗಲೇ ಹವಾಮಾನ ಇಲಾಖೆ ಮಾಹಿತಿಯನ್ನು ನೀಡಿದೆ. ಹಾಗಾದರೆ ನಮ್ಮ ರಾಜ್ಯದಲ್ಲಿ ಇದರ ಎಫೆಕ್ಟ್ ಯಾವಾಗ ಆಗುತ್ತೆ, ಎಸ್ಪೆಷಲಿ ಸೈಕ್ಲೋನ್ನ ಕುರಿತಾಗಿ ಏನಂತ ನೋಡೋದಾದರೆ, ಒಂದು ಚಳಿಯ ತಾಪಮಾನ ಕಡಿಮೆ ಆಗ್ತಾ ಹೋಗುತ್ತೆ, 3ರಿಂದ 4 ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗುತ್ತೆ ಅಂಥೇಳಿ. ಗುರುವಾರದಿಂದ ಒಂದು ವಾರಗಳ ಕಾಲ ಕೋಲಾರ ಜಿಲ್ಲೆಯಲ್ಲಿ ಕೆಲ ಭಾಗಗಳಲ್ಲಿ ಹಗುರವಾದಂಥ ಮಳೆ ಆಗುತ್ತೆ ಅಂತೇಳಿ ಹವಾಮಾನ ಇಲಾಖೆ ಮಾಹಿತಿಯನ್ನು ನೀಡ್ತಾ ಇದೆ. ಅದೇ ರೀತಿಯಾಗಿ ನವೆಂಬರ್ 30ರಿಂದ ಡಿಸೆಂಬರ್ 1ನೇ ತಾರೀಕುವರೆಗೂ ಚಿಕ್ಕಮಗಳೂರು, ಮೈಸೂರು, ರಾಮನಗರ ಜಿಲ್ಲೆಗಳಲ್ಲಿ ತುಂತುರು ಮಳೆ ಆಗುತ್ತಂತೇಳಿ ಮಾಹಿತಿ ಇದೆ. ಇದರ ಜೊತೆಗೆ ಡಿಸೆಂಬರ್ 2ರಿಂದ 4ರವರೆಗೆ ದಕ್ಷಿಣ ಒಳನಾಡು, ಕರಾವಳಿ ಭಾಗದಲ್ಲಿ ಸಾಧಾರಣವಾದಂಥ ಮಳೆ ಆಗುತ್ತೆ ಅಂತೇಳಿ ಮಾಹಿತಿ ಇರೋದು. ಸೊ ಇದು ನೋಡ್ತಾ ಹೋದರೆ ನಿಮಗೆ ಈಗ ಒಂದೆರಡು ದಿನ ನಿಮಗೆ ಮಳೆಯನ್ನು ಆಗೋದಿಲ್ಲ, ಆದರೆ ಚಳಿಯ ತಾಪಮಾನ ಕಡಿಮೆ ಆಗ್ತಾನೆ ಹೋಗುತ್ತೆ. ಅದರ ಎಫೆಕ್ಟ್ ಸಾಕಷ್ಟು ಜನರಿಗೆ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಈ ಸುಳಿಗಾಳಿ ಇದೆಯಲ್ಲ, ಎಸ್ಪೆಷಲಿ ಮಾರ್ನಿಂಗ್ ವಾಕಿಂಗ್ ಹೋಗೋರು ಇರ್ತಾರೆ, ಬಟ್ ಈ ಹೋಗಬೇಕಾದ್ರೆ ಎಲ್ಲದೂ ಕೂಡ ಸ್ವೆಟರ್ ರೀತಿನೋ ಮತ್ತು ಟೋಪಿಗಳನ್ನು ಹಾಕ್ಕೊಂಡು ವಾಕ್ ಮಾಡಲಿಕ್ಕೆ ಹೋಗೋದು ಒಳ್ಳೆಯದು. ಇಲ್ಲ ತುಂಬ ಹೆಲ್ತ್ ಪ್ರಾಬ್ಲಮ್ ಇದೆ, ವಾಕ್ ಮಾಡೋದು ಕಷ್ಟ ಆಗ್ತದೆ ಅನ್ನೋದಾದರೆ ಸದ್ಯಕ್ಕೆ ಅವಾಯ್ಡ್ ಮಾಡಿ. ಸಂಜೆಗೆ ವಾಕ್ ಮಾಡೋಕ್ಕಾದರೆ ಸಂಜೆ ವಾಕ್ ಮಾಡಲಿಕ್ಕಾದ್ರೂ ಹೋದರೆ ಒಳ್ಳೆಯದು. ಯಾಕಂದರೆ ಆ ರೀತಿಯಾದಂಥ ಸಿಚುವೇಶನ್ ಇದೆ. ನವೆಂಬರ್ 28ರಿಂದ ಒಂದು ವಾರ ಉತ್ತರ ಒಳನಾಡಿನ ಜಿಲ್ಲೆಗಳಲ್ಲಿ ಒಣಹವೆ ಇರುತ್ತಂತೇಳಿ ಮಾಹಿತಿ ಇದೆ ಹವಾಮಾನ ಇಲಾಖೆ. ನಿಮಗೆ ಅದೇ ಈ ಮೊದಲೇ ಹೇಳಿದಂತೆ ಬೀದರ್ ಜಿಲ್ಲೆಯಲ್ಲಿ 10 ಡಿಗ್ರಿ ಸೆಲ್ಸಿಯಸ್ಗಿಂತನೂ ಕೂಡ ಕಡಿಮೆ ಆಗ್ಬೋದು ಅಂತೇಳಿ. 10 ಡಿಗ್ರಿನೇ ಕಡಿಮೆ ಅಂತ ಅನ್ಕೋತೀವಿ, ಅದಕ್ಕಿಂತನೂ ಕೂಡ ಕಡಿಮೆ ಆಗ್ಬೋದು, ಅಷ್ಟು ತಾಪಮಾನ ಕಡಿಮೆ ಆಗುತ್ತೆ ಅಂತೇಳಿ ಹವಾಮಾನ ಇಲಾಖೆ ಮಾಹಿತಿಯನ್ನು ನೀಡ್ತಾ ಇದೆ. ಇನ್ನು ಬೆಂಗಳೂರಲ್ಲಿ 12ರಿಂದ 14, ನಿಮಗೆ 10ರಿಂದ 12 ಕೂಡ ಬರುವಂಥ ಸಾಧ್ಯತೆ ಇದೆ ಅಂತೇಳಿ ಹವಾಮಾನ ಇಲಾಖೆ ನೀಡ್ತಾ ಇದೆ. ಈ Fengal ಚಂಡಮಾರುತ ಎಫೆಕ್ಟಿಂದ ಚಳಿ ಹೆಚ್ಚಾಗತ್ತೆ, ಅದರ ಜೊತೆಗೆ ಮಳೆನೂ ಕೂಡ ಆಗ್ತಾ ಇದೆ. ತಮಿಳುನಾಡಿನಲ್ಲಿ ಅದರ ಹೆಚ್ಚಿನ ಪರಿಣಾಮ ಆದರೆ ಆಂಧ್ರ ಪ್ರದೇಶದಲ್ಲಿ ಒಂದು 30 to 40% ಆಗುತ್ತೆ. ನಮ್ಮ ರಾಜ್ಯದಲ್ಲಿ ಅದರಲ್ಲೂ ಕೂಡ ಬೆಂಗಳೂರು ಸೇರಿದಂತೆ ಕರಾವಳಿ karnataka ಭಾಗದಲ್ಲಿ, ಅದರ ಜೊತೆಗೆ ದಕ್ಷಿಣ ಒಳನಾಡಿನ ಭಾಗದಲ್ಲಿ ಹೆಚ್ಚು ಮಳೆ ಆಗುವಂಥ ಸಾಧ್ಯತೆ ಇದೆ. ಮೊದಲ 3 ದಿನ ಏನಾಗದೇ ಇದ್ರೂ ನಿಮಗೆ ಡಿಸೆಂಬರ್ ಮೊದಲ ದಿನದಿಂದ 4 ದಿನಗಳ ಕಾಲ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ. ಹಗುರವಾದಂಥ ಮಳೆ ಆಗುತ್ತೆ, ಸಾಧಾರಣವಾದಂಥ ಮಳೆ ಇರುತ್ತೆ, ಯಾವುದೇ ರೀತಿಯಾದಂಥ ಮಳೆ ಅಲರ್ಟ್ ಇರೋದಿಲ್ಲ. ಆದರೆ ಈ ಚಳಿ ಏನಿದೆ ಭಾಳನೇ ಈ ವರ್ಷ ಹೆಚ್ಚು ಚಳಿ ಇರುತ್ತೆ, ನಿಮಗೆ ಅದರ ತಾಪಮಾನ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಬೀದರಂಥ ಜಿಲ್ಲೆಯಲ್ಲಿ ಮೊದಲೇ ಅದು ತುಂಬ ಶೀತಗಾಳಿ ಇರುವಂಥ ಜಿಲ್ಲೆ, ಹೆಚ್ಚು ಚಳಿ ಹೊಂದಿರುವಂಥ ಜಿಲ್ಲೆ. ಸೊ ಆ ಜಿಲ್ಲೆಯಲ್ಲಿ ನಿಮಗೆ ಈ ಬಾರಿ 10 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಕೂಡ ಕಡಿಮೆ ಆಗುತ್ತೆ ಅಂತೇಳಿ. ಬೆಂಗಳೂರಲ್ಲಿ ಒಳ್ಳೆ ವೆದರ್ ಇರುತ್ತೆ ಅಂತೇಳಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇಲ್ಲಿ 10ರಿಂದ 12 ಡಿಗ್ರಿವರೆಗೂ ಕೂಡ ಇರಬಹುದು, ಮುಂದೆ ಕಡಿಮೆ ಆಗುತ್ತೆ ಅಂಥೇಳಿ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಉತ್ತರ karnataka ಭಾಗದಲ್ಲಿ ಈಗಾಗಲೇ ಚಳಿ ಹೆಚ್ಚಾಗಿದೆ. ಬಟ್ ಅದರ ಏನಂದರೆ ನಿಮಗೆ ಒಣ ಪ್ರದೇಶ ಹೆಚ್ಚಿರೋದ್ರಿಂದ ಚಳಿಯ ಪರಿಣಾಮನೂ ಕೂಡ ಹೆಚ್ಚಾಗಿರುತ್ತೆ. ಒಂದು ವಾರದಿಂದ ಅದರ ಪರಿಣಾಮನ, ಈ ಚಳಿಯ ಫೀಲನ್ನು ಕೂಡ ಅನುಭವಿಸ್ತಾ ಇದ್ದಾರೆ ಜನರು. ಹೆಲ್ತ್ ಬಗ್ಗೆ ಸಾಕಷ್ಟು ಮುಂಜಾಗ್ರತೆ ಕ್ರಮ ಕೈಗೊಳ್ಳೋದು ಬಹಳ ಒಳ್ಳೆಯದು. ಸೊ ಇದು Fengal Cyclone ಏನಿದೆ, ಇದರ ಎಫೆಕ್ಟ್ನಿಂದ ಏನೆಲ್ಲ ಆಗುತ್ತೆ ಮತ್ತು ಚಳಿಯ ಪ್ರಮಾಣ ಎಷ್ಟೆಲ್ಲ ಕಡಿಮೆ ಆಗ್ತದೆ ಅನ್ನೋದನ್ನು ಹವಾಮಾನ ಇಲಾಖೆ ಕೊಟ್ಟಂಥ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಜೊತೆ.